ಪೈಲ್ಸ್ ಬಂದಿದೆ ಅಂತ ಇನ್ನೂ ಎಷ್ಟು ದಿವಸ ಮುಜುಗರ ಪಟ್ಟುಕೊಳ್ತೀರಾ, ಭಯ ಬೀಳ್ತೀರಾ? ಅಕಸ್ಮಾತ್ ಬಂದರೆ ನೀವು ಯಾವ ರೀತಿ ಆ ಸಮಸ್ಯೆಯಿಂದ ಹೊರಗೋಗಬೇಕು ಅದನ್ನು ತಿಳಿಸ್ಕೊಡ್ತಾ ಇದ್ದೀನಿ, ಈ ವಿಡಿಯೋ ನೋಡಿ. ಪೈಲ್ಸ್ ಬಂದಾಗ ಮೆಡಿಕಲ್ ಸ್ಟೋರಲ್ಲಿ ಹೋಗ್ಬಿಟ್ಟು ಒಂದು ಮಾತ್ರೆ ತಿಂದ್ಬಿಟ್ರೆ ನಿಮಗೆ ಕಾಯಿಲೆ ವಾಸಿ ಆಗಲ್ಲ. ಅದಕ್ಕೆ ಸೂಕ್ತವಾದ ಚಿಕಿತ್ಸೆ ಬೇಕಾಗುತ್ತೆ. ಅದು ಯಾವ ರೀತಿ ಚಿಕಿತ್ಸೆ ಬೇಕು ಈ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ, ಈ ವಿಡಿಯೋ ನೋಡಿ. ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ರಾಜು SRH ಅಂತ. ನಾನು ಜನರಲ್ ಸರ್ಜನ್ ಹಾಗೂ ಪೈಲ್ಸ್ ಆ್ಯಂಡ್ ಫಿಸ್ಟುಲಾ ಸ್ಪೆಷಲಿಸ್ಟು. ನಾನು ಕವಿತಾ ಹಾಸ್ಪಿಟಲ್, ಸುಂಕದಕಟ್ಟೆ, ಮಾಗಡಿ ಮೇನ್ ರೋಡ್, ಬ್ಯಾಂಗ್ಳೂರು ಈ ಹಾಸ್ಪಿಟಲ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನಮ್ಮಲ್ಲಿ ಪೈಲ್ಸ್ ಆ್ಯಂಡ್ ಫಿಸ್ಟುಲಾ ರಿಲೇಟೆಡ್ಡು ಎಲ್ಲ ರೀತಿ ಒಂದು ಸಮಸ್ಯೆಗಳಿಗೆ ಡಯಾಗ್ನೋಸಿಸಿಂದ ಹಿಡಿದು ಟ್ರೀಟ್ಮೆಂಟ್ವರೆಗೂ, ಅದು ಲೇಸರ್ ಇರ್ಬೋದು, ಓಪನ್ ಸರ್ಜರಿ ಇರ್ಬೋದು, ಎಲ್ಲ ರೀತಿ ಅನುಕೂಲ ಇದೆ. ಮೇಯ್ನಾಗಿ ಆ್ಯಕ್ಚುಲಿ ಪೈಲ್ಸ್, ಫಿಸ್ಟುಲಾ, ಫಿಶರ್ ಅನ್ನೋದು ಮೂರು ಸಮಸ್ಯೆ. ಬಟ್ ಎಲ್ಲ ಇದನ್ನೆಲ್ಲ ಸೇರಿಸಿ ಕಾಮನ್ನಾಗಿ ಜನಸಾಮಾನ್ಯರನ್ನ ಪೈಲ್ಸ್ ಅಂತ ಕರೆದು ಬಿಡ್ತಾರೆ. ಬಟ್ ಅದರಲ್ಲಿ ಥರ ಥರವಾದ ಇದಿದೆ, ಅದು ಪರಿಣಿತ ವೈದ್ಯರಲ್ಲಿ ಹೋದಾಗ ಮಾತ್ರ ಅದು ಗೊತ್ತಾಗುತ್ತೆ. ಒಂದು ಈ ಬರೋದಕ್ಕೆ ಮೇಯ್ನ್ ಕಾರಣ ಏನು ಅಂತ ಹೇಳಿದರೆ, ಒಂದು ಜೆನೆಟಿಕ್, ಅಂದರೆ ವಂಶ ಪಾರಂಪರ್ಯವಾಗಿ ಬರುತ್ತೆ ಕೆಲವರಲ್ಲಿ. ಅದು ಬಿಟ್ಟರೆ ಈ ಲೈಫ್ ಸ್ಟೈಲ್ ಚೇಂಜ್, ಅದರಿಂದಾಗಿ ಮಲಬದ್ಧತೆ ಅಂತ ಏನು ಕರಿತೀವಲ್ಲ, ಕಾನ್ಸ್ಟಿಪೇಷನ್, ಅದರಿಂದಾಗಿ ಈ ಒಂದು ಪೈಲ್ಸು ಮೇಯ್ನಾಗಿ ಬರುತ್ತೆ. ಈ ಮಲಬದ್ಧತೆ ಯಾಕೆ ಬರುತ್ತೆ ಅಂತ ಹೇಳಿದರೆ ಏನಿಲ್ಲ, ಈ ಮಾಡರ್ನೈಸೇಷನ್ ಅನ್ನೋ ಹೆಸರಲ್ಲಿ ನಾವು ನಾರಿನ ಪದಾರ್ಥ ತಿನ್ನೋದು, ಹಣ್ಣು, ಸೊಪ್ಪು, ತರಕಾರಿ ತಿನ್ನೋದು ಅದನ್ನೆಲ್ಲ ಬಿಟ್ಬಿಟ್ಟು ಈ ಜಂಕ್ ಫುಡ್ಡು ಮತ್ತು ಈ ವಿಧ ವಿಧವಾದ ಈ ಥರದ ಫುಡ್ಗಳಿಗೆ ಬಂದುಬಿಟ್ಟಿದ್ದೀವಿ. ಅಂದರೆ ನಮ್ಮ ಹಳ್ಳಿ ಜೀವನ ಬಿಟ್ಬಿಟ್ಟು ನಾವು ಪಟ್ಟಣದ ಜೀವನಕ್ಕೆ ಬಂದುಬಿಟ್ಟು ಈ ಫುಡ್ ವ್ಯತ್ಯಾಸ ಆಗಿರೋದ್ರಿಂದ, ಮೇಯ್ನಾಗಿ ಫೈಬರ್ ಕಂಟೆಂಟ್ ನಮ್ಮ ಫುಡ್ಡಿಂದ ಮಿಸ್ ಆಗಿರೋದ್ರಿಂದ ಮತ್ತು ನೀರು ಚೆನ್ನಾಗಿ ಕುಡಿದೇ ಇರೋದ್ರಿಂದ ಈ ಮಲಬದ್ಧತೆ ಬಂದು ಅದರಿಂದ ಪೈಲ್ಸ್ ಬರುತ್ತೆ. ಅದು ಬಿಟ್ಟರೆ ನಾವು ವ್ಯಾಯಾಮ ಇಲ್ಲದೆ ಸ್ಥೂಲಕಾಯರಾಗಿರೋದ್ರಿಂದನೂ ಈ ಪೈಲ್ಸ್ ಸಮಸ್ಯೆ ಬರುತ್ತೆ. ಅಂದರೆ ನಾರಿನ ಪದಾರ್ಥಗಳನ್ನ ಜಾಸ್ತಿ ಬಳಸಬೇಕು, ಸೊಪ್ಪು, ತರಕಾರಿ ಅದನ್ನು ಚೆನ್ನಾಗಿ ಬಳಸಬೇಕು. ಮತ್ತು ಬಾಳೆಹಣ್ಣು, ಸೌತೆಕಾಯಿ, ಮೂಲಂಗಿ ಸಲಾಡ್ಗಳು ತೊಗೊಳ್ಬೇಕಾಗತ್ತೆ. ಜಂಕ್ ಫುಡ್ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಒಂದು ಬೇಸಿಕಲಿ ಚೆನ್ನಾಗಿ ನೀರು ಕುಡಿಬೇಕು, ಮೋಷನ್ ಹಾರ್ಡ್ ಆಗದೆ ಇರೋ ಥರ ನೋಡ್ಕೋಬೇಕು. ಇದು ಮೇಯ್ನು ಆಹಾರ ಪದ್ಧತಿ. ಲೈಫ್ ಸ್ಟೈಲ್ ಬಂದರೆ ನಿಯಮಿತವಾಗಿ ವ್ಯಾಯಾಮ ಮಾಡಬೇಕು, ಸ್ಥೂಲಕಾಯ ಸ್ವಲ್ಪ ಕಡಿಮೆ ಆಗೋ ಥರ ನೋಡ್ಕೋಬೇಕು. ಅಂದರೆ ವಾಕಿಂಗ್ ಮಾಡೋದು ಆ ಥರ ಎಲ್ಲ ಮಾಡ್ಕೋಬೇಕಾಗುತ್ತೆ. ಮತ್ತು ನೀಟಾಗಿ ಚೆನ್ನಾಗಿ ನಿದ್ರೆ ಮಾಡಬೇಕು. ಅಂದರೆ ನಾವು ಹಳ್ಳಿ ಕಡೆ ಇದ್ದಾಗ ಅಥವಾ ಸಿಟಿಗೆ ಬರೋದಕ್ಕೆ ಮೊದಲು ಏನಿದ್ವೋ ಅದೇ ರೀತಿ ಲೈಫ್ ಸ್ಟೈಲ್ನ ಉಳಿಸ್ಕೊಳ್ತಾ ಬಂದರೆ ನೀವು ಈ ಪೈಲ್ ಸಮಸ್ಯೆಯಿಂದ ಇನ್ಫ್ಯಾಕ್ಟ್ ತಪ್ಪಿಸ್ಕೊಳ್ಳೇಬಹುದು ನೀವು. ಅಲ್ಲ, ಸಾಮಾನ್ಯವಾಗಿ ಇದಕ್ಕೆ ಮಲಬದ್ಧತೆಯೇ ಕಾರಣ. ಮಗು ಆ್ಯಕ್ಚುಲಿ ಸರಿಯಾಗಿ ಸೊಪ್ಪಿನ ಪದಾರ್ಥ ತಿಂತಾ ಇರಲ್ಲ ಒಂದು. ಅದು ತಿಂದರೆ ಮೋಷನ್ ಸಾಫ್ಟ್ ಆದರೆ ಸಾಮಾನ್ಯವಾಗಿ ಬರಲ್ಲ. ಅದ್ರ ಮೇಲೂ ಬಂತು ಅಂದರೆ ಅದು ಮೋಸ್ಟ್ಲಿ ವಂಶ ಪಾರಂಪರ್ಯವಾಗಿ ಬಂದು ಅವ್ರಿಗೆ ಪ್ರಿಡಿಲೆಕ್ಷನ್ ಅಂತ ಕರಿತೀವಿ, ಅದಾಗಿರುತ್ತೆ. ಅದು ಬಿಟ್ಟರೆ ಮಕ್ಕಳಿಗೆ ಸಾಮಾನ್ಯವಾಗಿ ತರಕಾರಿ ಅದೆಲ್ಲ ಕೊಟ್ಟು ಜಂಕ್ ಫುಡ್ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಮಕ್ಕಳಲ್ಲಿ ಈ ಸಮಸ್ಯೆನ ಆದಷ್ಟು ಪರಿಹರಿಸಬಹುದು. ಮೇಯ್ನಾಗಿ ಪೈಲ್ಸ್ ಅಂದರೆ ಆ್ಯಕ್ಚುಲಿ ಹೆಮರಾಯ್ಡ್ಸ್ ಅಂತ ಕರಿತೀವಿ. ಪೈಲ್ಸಲ್ಲಿ ಸಿಮ್ಟಮ್ಸ್ ಏನಪ್ಪ ಅಂತ ಹೇಳಿದರೆ, ಮೋಷನ್ಗೆ ಹೋದಾಗ ಬ್ಲೀಡಿಂಗ್ ಆಗುತ್ತೆ ಮತ್ತು ಮೋಷನ್ ಹೋಗೋ ಜಾಗದಲ್ಲಿ ಗಡ್ಡೆ ಗಡ್ಡೆ ಥರ ಈಚೆ ಸಿಗ್ತಾ ಇರುತ್ತೆ.
ಈ ಪೈಲ್ಸಲ್ಲಿ ನಾಲ್ಕು ಥರ ವಿಧಾನ ಇದೆ: stage 1, stage 2, stage 3, stage 4. Stage 1 and 2 ಅಲ್ಲಿ ಬ್ಲೀಡಿಂಗ್ ಮಾತ್ರ ಆಗ್ತಾ ಇರುತ್ತೆ. ಬಟ್ 3 ಆ್ಯಂಡ್ 4ರಲ್ಲಿ ಏನಾಗುತ್ತೆ, ಬ್ಲೀಡಿಂಗ್ ಜೊತೆಯಲ್ಲಿ ಒಂದು ಗಡ್ಡೆ ಈಚೆ ಬಂದು ಸಿಗ್ತಾ ಇರುತ್ತೆ. 4ರಲ್ಲಿ ಆ್ಯಕ್ಚುಲಿ ಈ ಗಡ್ಡೆ ಈಚೆ ಬಂದುಬಿಟ್ರೆ ಅದನ್ನ ಒಳಗೆ ತಳ್ಳಿದ್ರೂ ಒಳಗೋಗಲ್ಲ. ಸ್ಟೇಜ್ 3ಯಲ್ಲಿ ತಳ್ಳಿದ್ರೆ ಒಳಗೋಗುತ್ತೆ, ಬಟ್ ಸ್ಟೇಜ್ 4ರಲ್ಲಿ ಒಳಗೆ ಹೋಗಲ್ಲ. ಈ ಸ್ಟೇಜ್ 1 ಆ್ಯಂಡ್ 2ಗೆ ಆ್ಯಕ್ಚುಲಿ ಬೇಸಿಕ್ ಟ್ರೀಟ್ಮೆಂಟ್ ಅಂದರೆ ಮೆಡಿಕಲ್ ಮ್ಯಾನೇಜ್ಮೆಂಟ್ ಅಂತ ಕರಿತೀವಿ. ಕ್ರೀಮ್ಸು, ಸಿರಪ್ಪು, ಮಾತ್ರೆ ಕೊಟ್ಟರೆ ಯೂಶ್ವಲಿ ಕಡಿಮೆ ಆಗಿಬಿಡುತ್ತೆ, ಅದಕ್ಕೆ ಸರ್ಜರಿ ಅಗತ್ಯ ಇಲ್ಲ. ಬಟ್ ಸ್ಟೇಜ್ 3 ಆ್ಯಂಡ್ 4ಗೆ ಬಂದಾಗ ನೀವು ಪರಿಣಿತ ವೈದ್ಯರಲ್ಲಿ ತೋರಿಸ್ಕೊಳ್ಬೇಕು. ಆವಾಗ ಆಪ್ರೇಷನ್ ಮಾಡಲೇಬೇಕಾಗತ್ತೆ. ಅದು ಓಪನ್ ಸರ್ಜರಿ ಇರ್ಬೋದು ಅಥವಾ ಲೇಸರ್ ಸರ್ಜರಿ ಇರ್ಬೋದು, ಅದು ಡಿಪೆಂಡ್ಸ್, ಡಾಕ್ಟ್ರು ಡಿಸೈಡ್ ಮಾಡ್ತಾರೆ, ಅಕಾರ್ಡಿಂಗ್ಲಿ ಅದು ಮಾಡಿಸ್ಕೊಬೇಕಾಗತ್ತೆ ನೀವು. ಫಿಶರ್ ಅಂತ ಹೇಳಿದ್ರೆ ಗುದದ್ವಾರದಲ್ಲಿ ಒಂದು ಬಿರುಕು ಬಿಡುತ್ತೆ. ಮೋಷನ್ ತುಂಬ ಹಾರ್ಡ್ ಆಗಿಬಿಟ್ಟು ಬಲವಂತವಾಗಿ ಪ್ರೆಷರ್ ಹಾಕಿ ನೀವು ಮೋಷನ್ ಪಾಸ್ ಮಾಡಿದಾಗ ಅಲ್ಲೊಂದು ಬಿರುಕು ಬಿಡುತ್ತೆ. ಬಿರುಕು ಬಿಟ್ಬಿಟ್ಟು ಅಲ್ಲಿಂದ ಬ್ಲೀಡಿಂಗ್ ಆಗುತ್ತೆ ಮತ್ತು ಅಪಾರವಾದ ನೋವಾಗುತ್ತೆ. ಪೇಷಂಟ್ ಹೆಂಗಾಗ್ಬಿಡುತ್ತೆ ಅಂದರೆ, ಎಷ್ಟು ಪೇಯ್ನ್ ಇರುತ್ತೆ ಅಂದರೆ ಮೋಷನ್ ಯಾಕಾದರೂ ಬರುತ್ತೋ ಅನ್ನೋಷ್ಟು ನೋವಿರುತ್ತೆ. ನಮ್ಮಲ್ಲಿ ಇದಕ್ಕೆ ಸಂಬಂಧಪಟ್ಟ ಎಲ್ಲ ರೀತಿ ಚಿಕಿತ್ಸೆ ಸಿಗುತ್ತೆ. ಮೆಡಿಕಲ್ ಮ್ಯಾನೇಜ್ಮೆಂಟ್ ಅಂದರೆ ಮೆಡಿಸನ್ಗೆ ಕಡಿಮೆ ಸ್ಟೇಜಲ್ಲಿದ್ದಾಗ ಅದು ಮೆಡಿಕಲ್ ಮ್ಯಾನೇಜ್ಮೆಂಟ್ ಕೊಡೋದ್ರಿಂದ ಹಿಡಿದು ಅದಕ್ಕೆ ಓಪನ್ ಸರ್ಜರಿ ಆಗಲಿ ಅಥವಾ ಲೇಸರ್ ಸರ್ಜರಿ ಆಗಲಿ ಅಥವಾ ಇನ್ಫ್ರಾರೆಡ್ ಆಗಲಿ ಅಥವಾ ಕ್ರಯೋ ಸರ್ಜರಿ ಆಗಲಿ, ಯಾವುದು ಸರ್ಜರಿ ಬೇಕಾದರೂ ನಮ್ಮಲ್ಲಿ ಅವೈಲೇಬಲ್ ಇದೆ. ಮತ್ತು ಆದಷ್ಟು ನಾವು ಅಫೋರ್ಡಬಲ್ ಅಂದರೆ ಕಡಿಮೆ ದರದಲ್ಲಿ ನಾವು ಮಾಡಿಕೊಡ್ತೀವಿ. ಸಾಮಾನ್ಯವಾಗಿ ನಮ್ಮಲ್ಲಿ ನೀವು ಅಂದ್ಕೊಂಡಾಗ 2-3 ದಿವಸ ಹಾಸ್ಪಿಟ್ಲಲ್ಲಿ ಇರಬೇಕು ಅಂತ ಏನು ಅಂದ್ಕೊಳೋ ಹಾಗಿಲ್ಲ. ನೀವು ಬೆಳಗ್ಗೆ ಅಡ್ಮಿಟ್ ಆದರೆ ಸಾಯಂಕಾಲಕ್ಕೆಲ್ಲ ನಿಮ್ಮದು ಚಿಕಿತ್ಸೆ ಮುಗಿಸಿ ಮನೆಗೆ ಹೋಗಬಹುದು. ಸೊ ನಮ್ಮಲ್ಲಿ ಈ ಪೈಲ್ ಸಂಬಂಧಪಟ್ಟ ಎಲ್ಲ ರೀತಿಯ ಒಂದು ಇದು ಅವೈಲೇಬಲ್ ಇದೆ. ನೀವು ಶುಗರ್ ಕಂಟ್ರೋಲಲ್ಲಿದ್ದರೆ ಎಲ್ಲ ಪೇಷಂಟ್ ಥರನೇ ನೀವು ಪೇಷಂಟು. ನಿಮ್ಗೆ ಎಲ್ಲ ರೀತಿ ಟ್ರೀಟ್ಮೆಂಟ್ನು ಪೈಲ್ಸ್ ಟ್ರೀಟ್ಮೆಂಟ್ ಲೇಸರಿಂದ ಹಿಡಿದು ಎಲ್ಲ ಟ್ರೀಟ್ಮೆಂಟ್ ಕೊಡಬಹುದು. ನೀವು ಬಂದು ಒಂದು ಸರಿ ಕನ್ಸಲ್ಟ್ ಮಾಡಿದ್ರೆ ಎಲ್ಲ ರೀತಿ ನಾವೀಗ ಶುಗರ್ ಡಾಕ್ಟ್ರಿಗೆ ತೋರಿಸಿ ಅವ್ರ ಕಡೆಯಿಂದ ಟ್ರೀಟ್ಮೆಂಟ್ ಹಾಕಿಸಿ ಆಮೇಲೆ ಮೆಡಿಸನ್ ಮ್ಯಾನೇಜ್ಮೆಂಟ್ ಇದ್ದರೆ ಮೆಡಿಕಲ್ ಮ್ಯಾನೇಜ್ಮೆಂಟ್ ಕೊಡ್ತೀವಿ, ಇಲ್ಲ ಆಪ್ರೇಷನ್ ಬೇಕಿದ್ದರೆ ಆಪ್ರೇಷನ್ ಮಾಡ್ತೀವಿ. ಯಾವುದೇ ರೀತಿ ಭಯ ಬೀಳೋ ಅಗತ್ಯ ಇಲ್ಲ. ಬಟ್ ಆದರೆ ಭಯ ಬಿದ್ದುಕೊಂಡು ಶುಗರು ಕಂಟ್ರೋಲ್ ಮಾಡದೆ ಕೂತ್ಕೊಂಡ್ರೆ ನೀವು ಗ್ಯಾಂಗ್ರೀನ್ಗೆ ಹೋಗ್ಬಿಡುತ್ತೆ. ನಿಮ್ಗೆ ಹೆಂಗೆ ಕಾಲಲ್ಲಿ ಹೆಂಗೆ ನೀವೀಗ ಹೇಳಿದ್ರಲ್ಲ ಕಾಲಲ್ಲಿ ಗಾಯ ಆದರೆ ಇದಾಗುತ್ತೆ ಅಂತ, ಅದೇ ರೀತಿ ಇಲ್ಲಿ ಇನ್ನೂ ಇನ್ಫೆಕ್ಷನ್ ಇರೋ ಜಾಗ, ಮೋಷನ್ ಪಾಸ್ ಆಗೋ ಜಾಗ, ಅಲ್ಲಿ ಗ್ಯಾಂಗ್ರೀನ್ ಆಗೋ ಚಾನ್ಸಸ್ಸು ಮತ್ತು ಕೀವಾಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಇದಕ್ಕೆ ಇರೋದೆಂದೇನೆಂದರೆ ಎಸ್ಪೆಷಲಿ ಶುಗರ್ ಇರೋರು ಈ ಥರ ಏನಾದರೂ ಪ್ರಾಬ್ಲಮ್ ಇದ್ದರೆ ಇಮಿಡಿಯೇಟಾಗಿ ಪರಿಣಿತ ವೈದ್ಯರಲ್ಲಿ ಬಂದು ಚಿಕಿತ್ಸೆ ತಗೊಂಡು ಅದಕ್ಕೆ ಬೇಕಾದನ್ನ ಮಾಡಿಸ್ಕೊಂಡ್ರೆ ಏನೂ ತೊಂದರೆ ಆಗಲ್ಲ. ಸಾಮಾನ್ಯವಾಗಿ ನಾವು ನಮ್ಮ ಸೆಂಟ್ರಲ್ಲಿ ಒಂದು 15, 16 ಅಥವಾ 20 ವಯಸ್ಸಿನವರೆಗೆ ಸರ್ಜರಿ ಸಾಮಾನ್ಯವಾಗಿ ನಾವು ಮಾಡಲ್ಲ. ಅದಕ್ಕೆ ನಾವು ಡೈಲಿಟೇಷನ್ ಅಂತ ಒಂದು ಕರಿತೀವಿ. ಸಿರಪ್ಪು ಮಾತ್ರೆಯಲ್ಲೇ ಸಾಮಾನ್ಯವಾಗಿ ಕಡಿಮೆ ಆಗುತ್ತೆ. ತುಂಬ ಅಪರೂಪಕ್ಕೆ ಫಿಸ್ಟುಲಾ ಅಂತ ಏನಾದರೂ ಬಂದರೆ ಮಾತ್ರ ಆವಾಗ ಆಪ್ರೇಷನ್ ಮಾಡಲೇಬೇಕಾಗತ್ತೆ. ನಾನು ಮೊದಲೇ ಹೇಳ್ದಂಗೆ ಫಿಸ್ಟುಲಾಗೆ ಮೆಡಿಕಲ್ ಮ್ಯಾನೇಜ್ಮೆಂಟ್ ಇಲ್ಲ. ಫಿಶರು ಮತ್ತು ಪೈಲ್ಸ್ಗೆ ಸಾಮಾನ್ಯವಾಗಿ ನಾವು ಮೆಡಿಕಲ್ ಮ್ಯಾನೇಜ್ಮೆಂಟೇ ಕೊಡ್ತೀವಿ. ಮಕ್ಕಳಿಗೆ ಸಾಮಾನ್ಯವಾಗಿ ಸೆಟ್ಲು ಆಗ್ತಾರೆ ಅವರು, ಅವ್ರಿಗೆ ಆಪ್ರೇಷನ್ ಅಗತ್ಯ ತೀರಾ ಕಡಿಮೆ ಇರುತ್ತೆ. ನೀವು ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ನ ಕಾಲ್ ಮಾಡಬಹುದು ಅಥವಾ ಮೆಸೇಜ್ ಮಾಡಬಹುದು. ಅಥವಾ ನಮ್ಮ ಅಡ್ರೆಸ್ ಬಂದು ಕವಿತಾ ಆಸ್ಪತ್ರೆ, ಬ್ಯಾಂಗ್ಳೂರ್, ಮಾಗಡಿ ರೋಡಲ್ಲಿ ಸುಂಕದಕಟ್ಟೆಯಲ್ಲಿದೆ. ಅದು GT educational institute opposite ರೋಡಲ್ಲಿ ಬರುತ್ತೆ. ನೀವು ಅಲ್ಲಿ ಬಂದರೆ ನಿಮಗೆ ಸೂಕ್ತವಾದ ಒಂದು ಕನ್ಸಲ್ಟೇಷನ್ ಮತ್ತು ಚಿಕಿತ್ಸೆಯನ್ನು ನೀಡಲಾಗುತ್ತೆ ಮತ್ತು ಆದಷ್ಟು ಕಡಿಮೆ ದರದಲ್ಲಿ ನಿಮಗೆ ಚಿಕಿತ್ಸೆ ದೊರೆಯುತ್ತೆ.